ಪ್ರಿಯ ವೀಕ್ಷಕ ದೇವರುಗಳೇ, ತಮಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ಇಂದಿನ ವಿಡಿಯೋದ ಶ್ರೀ ರೇಣುಕ ಎಲ್ಲಮ್ಮ ಕರಗೋತ್ಸವದ ಮುಂದುವರೆದ ದೃಶ್ಯದ ಭಾಗ್ಯ,
ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ. premkumar swamy Mandya ಬರ್ತದ ಯೂಟ್ಯೂಬ್ ಅಲ್ಲಿ.
ಮುಂದುವರೆದ ದೃಶ್ಯದ ಭಾಗ್ಯದ ವಿಡಿಯೋ ಇದು.
premkumar swamy Mandya
ಬನ್ನಿ ಮತ್ತಷ್ಟು ದೃಶ್ಯಗಳನ್ನ ನೋಡೋಣ. ನೋಡಿ, ಎಲ್ಲ ತೆಂಬಿಟ್ಟಿನ ಆರತಿ ಹಿಡಿದು ಊರು ಸುತ್ತ ಬರಬೇಕಾದ್ರೆ ಸುಸ್ತಾಗಿರ್ತದೆ. ಎಲ್ಲ ಕುಳಿತು ಭಕ್ತ ಮಹಿಳೆಯರು ವಿಶ್ರಾಂತಿ ಪಡಿತಿದ್ದಾರೆ. ನೋಡಿ, ಮತ್ತೊಂದು ವೃತ್ತಕ್ಕೆ ಬಂದಿದೆ ಕರಗೋತ್ಸವ.
YouTube Prem Kumar Swamy Mandya channel ಇದು ಮಾಡಿ ಸಬ್ಸ್ಕ್ರೈಬ್ ಮಾಡಿ, ಬರ್ತದ ಯೂಟ್ಯೂಬಲ್ಲಿ.
ಇಲ್ಲೆಲ್ಲ ನಿಂತು ಭಕ್ತ ಮಹಿಳೆಯರು ಮುಂದೆ ಸಾಗಲು ಕಾಯ್ತಿದ್ದಾರೆ. ಸ್ವಲ್ಪ ಸ್ವಲ್ಪನೇ ಮುಂದೆ ಸಾಗ್ತಾ ಇದ್ದಾರೆ.
Prem Kumar Swamy Mandya YouTube channel.
ನೋಡಿ, ಎಲ್ಲ ಎಷ್ಟು ಸಂಭ್ರಮದಲ್ಲಿದ್ದಾರೆ ಭಕ್ತ ಮಹಿಳೆಯರು. ಅಂಬಾರಿಯ ಜೊತೆಯಲ್ಲಿ ತಂಬಿಟ್ಟಿನ ಆರತಿ ಹಿಡಿದು ಎಲ್ಲ ಸಂಭ್ರಮದಿಂದ ಸಾಕ್ತಿದ್ದಾರೆ. ಪಾಪ ಭಕ್ತ ಮಹಿಳೆಯರು 1 ಕಿಲೋಮೀಟರ್ ದೂರದಷ್ಟು ಸಾಗಿ ಮೆರವಣಿಗೆ ಜೊತೆಯಲ್ಲಿ ಹೋಗ್ಬೇಕಾಗುತ್ತೆ. ಬಿಸಿಲಿದೆ. ಸುಮಾರು 10:30 ಗಂಟೆ ಸಮಯ ಆಗಿದೆ. ಬಿಸಿಲು ನೆತ್ತಿಗೆ ಏರ್ತಾ ಇದೆ. ಅದೇ ರೀತಿ ಕರಗವು ಕೂಡ ಬಿರ್ಸಾಗಿ ಸಾಕ್ತಾ ಇದೆ. ನೋಡಿ, ಮತ್ತೊಂದು ವೃತ್ತದಲ್ಲಿ ದೇವಾಲಯದ ಮುಂದೆ ಕತ್ತಿ ಸೇವೆಯನ್ನು ಚಿಕ್ಕಮ್ಮನ ಭಕ್ತರು ನಡೆಸ್ತಿದ್ದಾರೆ. ಹೀಗೆ ರಸ್ತೆ ಉದ್ದಕ್ಕೂ ಕರಗೋತ್ಸವ ಸಾಗುವ ದಾರಿ ಉದ್ದಕ್ಕೂ ಎಲ್ಲಿ ದೇವಾಲಯಗಳು ಸಿಗ್ತದೆ ಅಲ್ಲೆಲ್ಲ ಈ ರೀತಿ ಕತ್ತಿ ಸೇವೆ, ಪಂಜಿನ ಸೇವೆ, ಪೂಜೆ ಸೇವೆ ನಡೆದು ಮುಂದೆ ಮುಂದೆ ಸಾಕ್ತದೆ ಕರಗ.
ಸೈಡ್ ಬನ್ನಿ, ಸೈಡ್ ಬನ್ನಿ.
ನೋಡಿ, ಎಲ್ಲ ಸಾಕ್ತಾ ಇದ್ದಾರೆ ಮುಂದೆ ಮುಂದೆ. ಆ ವೃತ್ತವನ್ನು ಮುಗಿಸಿ ಮತ್ತೊಂದು ವೃತ್ತಕ್ಕೆ ಆಗಮಿಸ್ತಿದ್ದಾರೆ.
ಇನ್ನು ಸ್ವಲ್ಪ ಹೊತ್ತರಲ್ಲೇ ಕರಗೋತ್ಸವ ದೇವಾಲಯವನ್ನು ತಲುಪಲಿದೆ. ಶ್ರೀ ರೇಣುಕಾ ಎಲ್ಲಮ್ಮ ದೇವಾಲಯವನ್ನು ತಲುಪಲಿದೆ. ಮತ್ತೊಂದು ಸೂಚನೆ ಏನಪ್ಪ ಅಂದರೆ, ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಮರ್ಯಾದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ವಿಡಿಯೋ ಇಷ್ಟ ಆಗಿದೆಯಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇನ್ನೊಂದು ಸೂಚನೆ ಏನಪ್ಪ ಅಂದರೆ, ಎಲ್ಲ ವಿಡಿಯೋದಲ್ಲೂ ವಿಶೇಷವಾಗಿ ಸೂಚನೆಯನ್ನು ತಿಳಿಸ್ತಾ ಇದ್ದೀನಿ, ವಿಷಯವನ್ನು ತಿಳಿಸ್ತಾ ಇದ್ದೀನಿ. ಏನಪ್ಪ ಅದು ಅಂದರೆ, ಶ್ರೀ ರೇಣುಕಾ ಎಲ್ಲಮ್ಮ ದೇವಾಲಯದಲ್ಲಿ ಪ್ರತಿ ಹುಣ್ಣಿಮೆಗಳಲ್ಲಿ ಮತ್ತು ಭೀಮನ ಅಮಾವಾಸ್ಯೆಯಲ್ಲಿ ಹೋಮ ನಡೆಯಲಿದೆ. ಆ ಹೋಮದಲ್ಲಿ ದಂಪತಿ ಸಮೇತ ಅಥವಾ ಕುಟುಂಬ ಸಮೇತ ಯಾರು ಬೇಕಾದರೂ ಉಚಿತವಾಗಿ ಪಾಲ್ಗೊಳ್ಬೋದು. ಯಾವುದೇ ರೀತಿಯ ಶುಲ್ಕವಿರುವುದಿಲ್ಲ. ಆಮೇಲೆ ಬಂದಂಥ ಭಕ್ತಾದಿಗಳಿಗೆ ಅನ್ನದಾಸೋಹ ಕೂಡ ಇರ್ತದೆ. ಹೋಮದಲ್ಲಿ ಪಾಲ್ಗೊಂಡಂತಹ ಭಕ್ತರಿಂದಲೇ, ಭಕ್ತರ ಕೈಯಿಂದಲೇ ಅಷ್ಟದ್ರವ್ಯಗಳಿಗೆ ಹೋಮಕುಂಡಕ್ಕೆ ಅರ್ಪಣೆ ಮಾಡಲಾಗುತ್ತೆ. ಅಷ್ಟದ್ರವ್ಯಗಳನ್ನು, 108 ದ್ರವ್ಯಗಳನ್ನು ಹೋಮದಲ್ಲಿ ಸಮರ್ಪಣೆ ಮಾಡ್ತಾರೆ. ಆ ಮಾಡುವಂಥ ದ್ರವ್ಯಗಳೆಲ್ಲನೂ ಬಂದಿರುವಂತಹ ಭಕ್ತರ ಹಸ್ತ ಸ್ಪರ್ಶ ಮಾಡಿಸಿ ಹೋಮಕ್ಕೆ ಅರ್ಪಿಸ್ತಾರೆ. ಹಾಗೆ ಮಾಡುವುದರಿಂದ ನಮ್ಮಲ್ಲಿರ್ತಕ್ಕಂಥ ಪಾಪ ಕರ್ಮಗಳು ಕಳೆದು ಕಷ್ಟಗಳು ನಿವಾರಣೆ ಆಗ್ತವೆ ಅನ್ನೋ ನಮ್ಮ ಸಂಪ್ರದಾಯದಲ್ಲಿ. ಆದ್ದರಿಂದಾಗಿ ಈ ರೀತಿ ಮಾಡಲಾಗುತ್ತೆ. ಆದ್ದರಿಂದ ಯಾರು ವಿಡಿಯೋ ನೋಡಿ ಬರಬೇಕು ಅಂದ್ಕೊಂಡ್ರೆ ಭಕ್ತರು ಧಾರಾಳವಾಗಿ ಬಂದು ತಾಯಿ ಸೇವೆಯನ್ನು ಮಾಡಿ ಸಂತೃಪ್ತರಾಗಬಹುದು. ಅದೇ ರೀತಿ ಪಕ್ಕದಲ್ಲೇ ಇರುವ ಶ್ರೀ ಕಂಚಿರಾಜ ವರದರಾಜ ಸ್ವಾಮಿ ಬಸಪ್ಪನವರು ಕೂಡ ದೇವಾಲಯಕ್ಕೆ ಪ್ರತಿ ಹುಣ್ಣಿಮೆಗಳಲ್ಲಿ, ಅಮಾವಾಸ್ಯೆಯಲ್ಲಿ, ಹಬ್ಬ ಹುಣ್ಣಿಮೆಗಳಲ್ಲಿ ಬಂದು ಪಾಲ್ಗೊಂಡು ಬರುವಂಥ ಭಕ್ತಾದಿಗಳಿಗೆಲ್ಲ ಆಶೀರ್ವದಿಸ್ತಾರೆ. ಯಾರು ಪಾದ ಕೇಳಬೇಕು ಅಂದ್ಕೊಂಡಿದ್ರೆ, ಹರಕೆ ಮಾಡ್ಕೋಬೇಕು ಅಂದ್ಕೊಂಡಿದ್ರೆ ಕೇಳ್ಬೋದು, ಹರಕೆ ಮಾಡ್ಕೋಬೋದು. ನಿಮ್ಮ ಕಷ್ಟಗಳು ಪರಿಹಾರ ಆದಾಗ ಹರಕೆಗಳನ್ನ ತೀರಿಸ್ಬೋದು.
ಯಾರು ಬೇಕಾದರೂ ಬರ್ಬೋದು. ಅದೇ ರೀತಿ ಈ ಗ್ರಾಮ ಇರೋದು, ಈ ಗ್ರಾಮದ ಹೆಸರು ಬಂದು ಸೂನಗಳ್ಳಿ ಗ್ರಾಮ. ಗ್ರಾಮ ಇರೋದು ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಕೊತ್ತತ್ತಿ ಹೋಬಳಿ ವ್ಯಾಪ್ತಿಯಲ್ಲಿ ಬರ್ತದೆ ಈ ಗ್ರಾಮ. ಈ ಗ್ರಾಮವು ಮಂಡ್ಯ ಟು ಕೆಂದೊಡ್ಡಿ ಮಾರ್ಗದ 7 ಕಿಲೋಮೀಟರು ಅಂತರದಲ್ಲಿ ಈ ಗ್ರಾಮ ಇದೆ. ಈ ಗ್ರಾಮದ ನಟ್ಟ ನಡುವೆಯಲ್ಲಿ ತಾಯಿ ನೆಲೆಗೊಂಡು ಬರುವಂಥ ಭಕ್ತರಿಗೆಲ್ಲ ಆಶೀರ್ವದಿಸ್ತಾ ಅವರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ನಿವಾರಣೆ ಮಾಡ್ತಾ ತಾಯಿ ವೀರಾಜಮಾನವಾಗಿ ನೆಲೆಗೊಂಡಿದ್ದಾರೆ. ಈ ಕ್ಷೇತ್ರ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಹೊಂದುತ್ತಾ ತುಂಬಾ ಭಕ್ತರನ್ನು ಒಳಗೊಂಡಿದೆ. ನೋಡಿ, ಜೋಗತಿ ಅಮ್ಮನವರು ಮತ್ತೊಮ್ಮೆ ನೃತ್ಯವನ್ನು ಮಾಡ್ತಿದ್ದಾರೆ. ತಮಟೆ ಸದ್ದಿಗೆ, ನಗರಿ ಸದ್ದಿಗೆ, ಡೊಳ್ಳಿನ ಸದ್ದಿಗೆ ಯಾವ ರೀತಿ ನೀನು ನಾನು, ನೀನು ನಾನು, ನೀನು ಮೇಲು ನಾನು ಮೇಲು ಅಂತೇಳಿ ಭಯಂಕರವಾಗಿ ನೃತ್ಯ ಮಾಡ್ತಿದ್ದಾರೆ ನೋಡಿ. ನೋಡಿ ಆನಂದಿಸಿ. ಈ ದೃಶ್ಯಗಳೆಲ್ಲ ಈ ರೀತಿ ಹಬ್ಬದ ಸಂದರ್ಭಗಳಲ್ಲಿ ಮಾತ್ರ ಸಿಗೋದು ಜೋಗತಿ ಅಮ್ಮನವರ ನೃತ್ಯ ನೋಡಲು. ನೋಡಿ, ಮತ್ತಷ್ಟು ನೃತ್ಯ ಮಾಡಿ ಅಂತೇಳಿ ಅವರನ್ನು ಬಲವಂತ ಮಾಡ್ತಿದ್ದಾರೆ ಮತ್ತೊಬ್ಬ ಮಂಗಳಮುಖಿಯರು. ನೋಡಿ ಯಾವ ರೀತಿ ನೃತ್ಯವನ್ನು ಮಾಡ್ತಿದ್ದಾರೆ. ಇದೇ ರೀತಿ ರಸ್ತೆ ಉದ್ದಕ್ಕೂ ಕರಗ ಸಾಗುವ ಉದ್ದಕ್ಕೂ ಅಲ್ಲಲ್ಲೇ ನೃತ್ಯವನ್ನು ಮಾಡ್ತಾ ಬಂದಿರ್ತಾರೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಕರಗ ಮುಂದೆ ಸಾಗಿ ದೇವಾಲಯ ತಲುಪಲಿದೆ. ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮರ್ಯಾದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ವಿಡಿಯೋ ಇಷ್ಟ ಆಗಿದೆ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಅವ್ರಿಗೆ ಶಾರೀರಕ್ಕೆ ಸುಸ್ತಾದರೂ ಕೂಡ ಅದನ್ನು ಲೆಕ್ಕಿಸದೆ ಮತ್ತೆ ಮತ್ತೆ ನೃತ್ಯವನ್ನು ಮಾಡ್ತಿದ್ದಾರೆ. ತಾಯಿ ಅವರಿಗೆ ಮತ್ತಷ್ಟು ಶಕ್ತಿಯನ್ನು ನೀಡಲಿ, ಆಯುರ ಆರೋಗ್ಯವನ್ನು ನೀಡಲಿ. ನೋಡುವಂಥ ಭಕ್ತರಿಗೂ ಆಯುರ ಆರೋಗ್ಯವನ್ನು ನೀಡಿ ತಾಯಿ ಆಶೀರ್ವದಿಸಲಿ. ನೋಡಿ ಯಾವ ರೀತಿ ಮಾಡ್ತಿದ್ದಾರೆ. ಬಹುಶಃ ಇದೇ ಕೊನೆ ನೃತ್ಯ ಇರಬಹುದು ಅನಿಸುತ್ತೆ. ನೋಡಿ, ಆಕಾಶದಲ್ಲಿ ಡ್ರೋನಿಂದ ಕರಗೋತ್ಸವದ ದೃಶ್ಯವನ್ನು ಸೆರೆ ಹಿಡಿತಾ ಇದ್ದಾರೆ ನಮ್ಮ ಸ್ನೇಹಿತರು. ಬರುವಂಥ ರಸ್ತೆ ಉದ್ದಕ್ಕೂ, ಮಾರ್ಗ ಉದ್ದಕ್ಕೂ ಪೂಜೆಗಳಿರ್ತದೆ, ಪೂಜೆ ಮಾಡಿಸ್ತಾ ಇರ್ತಾರೆ ಭಕ್ತರು ಅಲ್ಲಲ್ಲಿ ಅವರ ಮನೆಗಳ ಹತ್ರ. ಇಲ್ಲೂ ಕೂಡ ಪೂಜೆ ನಡೀತಾ ಇದೆ. ಆದ್ರಿಂದ ಒಂದು ಸ್ವಲ್ಪ ನಿಧಾನಗೊಂಡಿದೆ ಇಲ್ಲಿ ಕರಗ. ನಿಧಾನಗೊಂಡು ಪೂಜೆಯನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ನೋಡಿ, ಮತ್ತೊಮ್ಮೆ ನಮ್ಮ ಸ್ನೇಹಿತರು ಯಾವ ರೀತಿಯಾಗಿ ಆಕಾಶದಿಂದ ಡ್ರೋನಲ್ಲಿ ದೃಶ್ಯವನ್ನು ಅದ್ಧೂರಿಯಾಗಿ ಸೆರೆ ಹಿಡಿತಿದ್ದಾರೆ. ಮತ್ತಷ್ಟು ದೃಶ್ಯ ಸುಂದರವಾಗಿ ಮೂಡಿ ಬರಲಿ ಅಂತೇಳಿ ಡ್ರೋನಿಂದ ದೃಶ್ಯವನ್ನು ಸೆರೆ ಹಿಡಿತಿದ್ದಾರೆ. ಇಲ್ಲೊಂದು ವೃತ್ತದಲ್ಲಿ ಚಿಕ್ಕಮ್ಮನವರ ಭಕ್ತರಿಂದ ಕತ್ತಿ ಸೇವೆ ನಡೀತಾ ಇದೆ.
ಈ ರೀತಿ ಎಲ್ಲ ದೇವಾಲಯಗಳ ಹತ್ರ ದೇವರುಗಳ ಗುಡ್ಡಪ್ಪರ ಮನೆಯರ ಹತ್ರ ಮನೆಯ ಮುಂದೆ ಈ ರೀತಿಯಾದ ಸೇವೆಗಳು ನಡೀತವೆ. ಪಟ್ಲದಮ್ಮ ಮತ್ತು ಬಸಪ್ಪನವರ ಗುಡ್ಡಪ್ಪನವರ ಮನೆಯ ಮುಂಭಾಗ ಕತ್ತಿ ಸೇವೆ ನಡೀತಾ ಇದೆ. ನಡೆದ ನಂತರ ಉತ್ಸವ ಮುಂದೆ ಸಾಗಲಿದೆ. ಕತ್ತಿ ಸೇವೆ ಮುಗಿದಿದೆ, ಉತ್ಸವ ಮುಂದೆ ಸಾಗ್ತಾ ಇದೆ. ಇವಾಗ ಮತ್ತೊಮ್ಮೆ ಕೊನೆಯದಾಗಿ ಮಹಾದೇವಮ್ಮನ ದೇವಾಲಯದ ಹತ್ರ ಬಂದು ಪೂಜೆಯನ್ನು ಸಲ್ಲಿಸಿ ಊರು ಸುತ್ತ ಒಂದು ಸುತ್ತು ಬಂದಾಗಿದೆ. ಮತ್ತೆ ಊರು ಮುಂದಕ್ಕೆ ಕರಗ ಬರಲಿದೆ ಉತ್ಸವ. ಅಲ್ಲಿಂದ ಸ್ವಲ್ಪ ದೂರದಲ್ಲೇ ಶ್ರೀ ರೇಣುಕ ಎಲ್ಲಮ್ಮ ದೇವಾಲಯ ಇರೋದ್ರಿಂದ ಇಲ್ಲಿ ಮುಗಿಸಿ ಪೂಜೆನ ಸ್ವಲ್ಪ ಹೊತ್ತು ಊರ ಮುಂದೆ ಪೂಜೆ ಕುಣಿತವನ್ನು ಮಾಡಿ ಮುಂದೆ ಸಾಗಿ ಕರಗೋತ್ಸವ ದೇವಾಲಯವನ್ನು ತಲುಪಲಿದೆ. ಸ್ವಲ್ಪ ಹೊತ್ತರಲ್ಲೇ ದೇವಾಲಯದ ಹತ್ರ ಶ್ರೀ ರೇಣುಕ ಎಲ್ಲಮ್ಮ ದೇವಾಲಯದ ಹತ್ರ ಕರಗ ಸಾಗಿ ತಲುಪಲಿದೆ. ಈಗಾಗಲೇ ಮಹಿಳಾ ಭಕ್ತರಿಗೆ ಊರು ಸುತ್ತ ಆರತಿಯನ್ನು ಹಿಡಿದು, ತೆಂಬಿಟ್ಟಿನ ಆರತಿಯನ್ನು ಹಿಡಿದು ಜೊತೆಲಿ ಸಾಗಿ ಬಂದು ಅವ್ರಿಗೂ ಕೂಡ ಸುಸ್ತಾಗಿರ್ತದೆ ಅನಿಸುತ್ತೆ. ನೋಡಿ ಎಲ್ಲ ಯಾವ ರೀತಿ ವಿಶ್ರಾಂತಿ ಪಡೀತಾ ಇದ್ದಾರೆ. ತಟ್ಟೆಗಳನ್ನು ಅಲ್ಲಲ್ಲಿ ಇಟ್ಟು, ಆರತಿ ತಟ್ಟೆಗಳನ್ನ ಇಟ್ಟು ಒಬ್ಬ ಅಲ್ಲೇ ನೋಡಿ ಬಿಸಿಲು ಜಾಸ್ತಿ ಆಗಿದೆ, ತಲೆಯ ಮೇಲೆ ತಮ್ಮ ಬಟ್ಟೆಯನ್ನು ಹಾಕಿ ಬಿಸಿಲನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಬಿಸಿಲಿನ ತಾಪವನ್ನು ಅವಾಯ್ಡ್ ಮಾಡಿ ಮತ್ತೆ ಮುಂದೆ ಸಾಕ್ತಾ ಇದ್ದಾರೆ. ಇವಾಗ ಈಗ ದೇವಾಲಯದಲ್ಲಿ ಪೂಜೆ ಮುಗಿಸಿದೆ, ಊರ ಮುಂದೆ ಮುಂದೆ ಸಾಕ್ತಾ ಇದೆ ಕರಗ. ಮೊದಲಿನ ವಿಡಿಯೋದಲ್ಲೇ ಆ ದೇವಾಲಯದ ಪೂಜೆಯ ದೃಶ್ಯವನ್ನು ತೋರಿಸಲಾಗಿದೆ. ಹಿಂದಿನ ವಿಡಿಯೋದಲ್ಲಿ ನೋಡಿ, ಹಿಂದಿನ ವಿಡಿಯೋಗಳನ್ನು ಹಾಕಿ ನೋಡಿ. ಸುಮಾರು 5 ವಿಡಿಯೋಗಳಿದೆ.
ನೋಡಿ ನೋಡಿ, ಬಸವಣ್ಣನವರ ಸುತ್ತ ಡೊಳ್ಳು, ತಮಟೆ, ನಗಾರಿ, ಗೊಂಬೆ ಕುಣಿತ, ಪೂಜೆ ಕುಣಿತ ನಡೀತಾ ಇದೆ. ಕಂಚಿ ವರದರಾಜಸ್ವಾಮಿ ಬಸಪ್ಪನವರ ಸುತ್ತ ನೋಡಿ. ಕೊನೆಯದಾಗಿ ಊರ ಮುಂದೆ ಈ ರೀತಿಯಾಗಿ ನಡೀತಾ ಇದೆ ಕುಣಿತ. ನೋಡಿ, ಮತ್ತಷ್ಟು ತಂಬಿಟ್ಟಿನ ಆರತಿಯನ್ನು ಹಿಡಿದು ಕಾದು ನಿಂತಿದ್ದಾರೆ. ಇವರು ಕೂಡ
ಹೋಗಿ ಹಿಂಗೋಗಿ ಹಂಗೋಗಿ ಹಂಗೋಗಿ.
ಉತ್ಸವದ ಜೊತೆಯಲ್ಲಿ ಸೇರಿಕೊಂಡು ದೇವಾಲಯ ತಲುಪ್ತಾರೆ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮರ್ಯಾದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ವಿಡಿಯೋ ಇಷ್ಟ ಆಯ್ತಾ ಇಲ್ವಾ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿದ ನಂತರ ಪಕ್ಕದಲ್ಲಿರೋ ಬೆಲ್ ಬಟನ್ನ, ಆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾವು ಹಾಕುವ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಶನ್ ಬರ್ತದೆ. ಬರುವಂಥ ವಿಡಿಯೋನ ಮೊದಲೇ ನೀವು ನೋಡ್ಬೋದು. ಆದ್ದರಿಂದ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ತಮ್ಗೆ ಅನುಕೂಲ ಆಗುತ್ತೆ. ಮತ್ತೊಮ್ಮೆ ಕೊನೆಯದಾಗಿ ಜೋಗತಿ ಅಮ್ಮನವರು ತಾಯಿಯ ನಾಮಾವಳಿಯನ್ನು ಜಪಿಸುತ್ತಾ ಘೋಷಣೆ ಕೂಗ್ತಾ ಇದ್ದಾರೆ. ನೋಡಿ, ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಈ ದೃಶ್ಯದ ಹಿಂದಿನ ಭಾಗಗಳು ಮತ್ತಷ್ಟು ಇವೆ. ಸುಮಾರು 8 ವಿಡಿಯೋಗಳಿವೆ. ಈ ಕರಗೋತ್ಸವಕ್ಕೆ ಸಂಬಂಧಪಟ್ಟ ವಿಡಿಯೋಗಳು 8 ವಿಡಿಯೋಗಳಿವೆ. ಹೋಮದ ವಿಡಿಯೋಗಳಿವೆ ಮತ್ತು ಉತ್ಸವದ ವಿಡಿಯೋಗಳಿವೆ. ಹಿಂದಿನ ವಿಡಿಯೋಗಳನ್ನ ನೋಡಿ ಮರೆಯದೆ.
ನೋಡಿ, ತಮಟೆ ಯಾವ ರೀತಿಯಾಗಿ ಡೊಳ್ಳು ತಮಟೆಗಳನ್ನ ನಗರಿಗಳನ್ನ ಬಸವಣ್ಣನ ಮುಂದೆ ಬಡಿಯುತ್ತಿದ್ದಾರೆ. ಬಸವಣ್ಣನವರನ್ನು ಆನಂದ ಪಡಿಸ್ತಿದ್ದಾರೆ ಬಡಿದು. ನಂತರ ಮುಂದೆ ಸಾಗ್ತಾ ಇದೆ. ಇವಾಗ ಇನ್ನು ಕೆಲವೇ ಕ್ಷಣದಲ್ಲಿ ದೇವಾಲಯ ತಲುಪಲಿದೆ. ದೇವಾಲಯ ಒಳಗಡೆ ದೃಶ್ಯಾವಳಿಯನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈಗ ವಿಡಿಯೋ ಇಲ್ಲಿಗೆ ಮುಗಿತಾ ಬಂದಿದೆ. ನೋಡಿ, ದೇವಾಲಯದ ಮುಂದೆ ಬಂದಿದೆ ಕರಗೋತ್ಸವ. ಇದೇ ದೇವಾಲಯ ಒಳಗಡೆ ಹೋಗಬೇಕು. ದೇವಾಲಯದ ಹೆಬ್ಬಾಗಿಲಿದು. ನೋಡಿ, ಎಲ್ಲ ಹೋಗ್ತಾ ಇದ್ದಾರೆ ದೇವಾಲಯದೊಳಗಡೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ದೃಶ್ಯಗಳನ್ನ, ಇದೇ ಕರಗೋತ್ಸವದ ದೃಶ್ಯಗಳನ್ನ ನೋಡೋಣ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ, ಮುಗಿಸ್ತಾ ಇದ್ದೀನಿ. ಏಕೆಂದರೆ ವಿಡಿಯೋ ಉದ್ದ ಆದಷ್ಟು ಲಾಂಗ್ ಆದಷ್ಟು ವಿಡಿಯೋ ನೋಡಲ್ಲ, ನೋಡಲಿಕ್ಕೆ ಇಷ್ಟಪಡಲ್ಲ ಕೆಲವರು ವೀಕ್ಷಕರು. ಅದರಿಂದ ಈ ವಿಡಿಯೋವನ್ನು ಕೆಲವೇ ಕ್ಷಣದಲ್ಲಿ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತಷ್ಟು ದೃಶ್ಯಗಳು, ಮುಂದಿನ ದೃಶ್ಯಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ, ತಮ್ಮೆಲ್ಲರಿಗೂ ತಾಯಿ ಆಯುಷು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ವಂದನೆ ಹೇಳ್ತಾ ಇದ್ದೀನಿ. ನೋಡಿ, ಎಲ್ಲ ಭಕ್ತ ಮಹಿಳೆಯರು ಆರತಿಯನ್ನು ಹಿಡಿದು, ತೆಂಬಿಟ್ಟಿನ ಆರತಿಯನ್ನು ಹಿಡಿದು ದೇವಾಲಯದ ಆವರಣಕ್ಕೆ ಆಗಮಿಸ್ತಿದ್ದಾರೆ. ಇಲ್ಲಿ ಸುಮಾರು ನೂರಾರು ವರ್ಷದ ಹಳೆಯದಾದ ಒಂದು ಈಚಲ ಮರದ ಇದೆ. ಆ ಮರದ ಕೆಳಗಡೆ ಈ ತೆಂಬಿಟ್ಟಿನ ಆರತಿಯ ಸೇವೆಯನ್ನು ಮಾಡ್ತಾರೆ. ಪಕ್ಕದಲ್ಲಿ ದೇವಾಲಯ ಇದೆ. ಎಲ್ಲರಿಗೂ ವಂದನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.